ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಗೀ ರೈಸು ಮತ್ತು ಮಟನ್ ಕುರ್ಮ ಸ್ವಲ್ಪ ಮೇಕೆ ಬ್ಲಡ್ಡಲ್ಲಿ ಫ್ರೈ ಮಾಡಿದ್ದೆ. ಇದು ತುಂಬ ಹಳೆ ವಿಡಿಯೋ, ಎಡಿಟ್ ಮಾಡಿರಲಿಲ್ಲ. ಈಗ ಯಾವುದು ವಿಡಿಯೋ ಇಲ್ಲ ಅಂದ್ಬಿಟ್ಟು ಇದನ್ನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಇದು ಸ್ಪೆಷಲ್ ಆಂಧ್ರ ಸ್ಟೈಲಲ್ಲಿ ಗ್ರೇವಿ ಮಾಡಿದ್ದು. ನೋಡಿ ಹೇಗಿದೆ ಅಂತ, ಡಿಫ್ರೆಂಟಾಗಿತ್ತು. ಇದು ಅಷ್ಟೇ ಗೀ ರೈಸ್, ನೀವು ವೆಜ್ ಕುರ್ಮ ಬೇಕಾದರೂ ಮಾಡ್ಕೋಬೋದು. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಇದು ಹಾಗೆ ಮಕ್ಕಳಿಗೆ ಚಪಾತಿ ಬೇಕು ಅಂದರು, ಚಪಾತಿನೂ ಮಾಡಿದ್ದೆ. ಜೊತೆಗೆ ಸ್ವಲ್ಪ ಬ್ಲಡ್ ಫ್ರೈ ಮಾಡಿದ್ದೆ. ಇದು ಮಕ್ಕಳು ತಿಂದರು, ಚೆನ್ನಾಗಿತ್ತು. ತುಂಬ ಹಳೆಯ ಡಿಶ್ ಇದು, ನಮ್ಮ ಅಮ್ಮ ಮಾಡ್ತಾಯಿದ್ರು. ಇದು ಇವಾಗ ಮಟನ್ ಕುರ್ಮಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ಇದು ಮೆಣಸು, ಮೆಂತ್ಯ, ಜೀರಿಗೆ, ಲವಂಗ, ಚಕ್ಕೆ, ಸ್ವಲ್ಪ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಎಂಟರಿಂದ ಹತ್ತು ಗೋಡಂಬಿ, ಒಂದು ಮೂರು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ. ಇದು ಒಂದು ಕೆ ಜಿ ಮಟನ್ನಿಗೆ ಮಾಡ್ತಿರೋದು. ಒಂದು ಎರಡು ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಡೀಪ್ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಇದು ಇದಕ್ಕೆ ಗೀ ರೈಸ್ಗೆ ಈರುಳ್ಳಿ, ಗೋಡಂಬಿ, ಚಕ್ಕೆ, ಲವಂಗ, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪಲಾವ್ ಎಲೆ ಅಷ್ಟೆ. ಅಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ಬ್ಲಡ್ನ ಬೇಯಿಸ್ಕೊಳ್ಳೋದಕ್ಕೆ. ಈಗ ಫಸ್ಟು ಮಸಾಲೆ ಪದಾರ್ಥನೆಲ್ಲ ಹುರ್ಕೊಬಿಡ್ತೀನಿ. ಸ್ವಲ್ಪ ಇದು ಡ್ರೈ ಸ್ಪೈಸಸ್, ಇದನ್ನು ಎಣ್ಣೆ ಏನೂ ಹಾಕ್ಕೊಳ್ಳಲ್ಲ, ಹಾಗೆ ಡ್ರೈ ಆಗಿ ಹುರ್ಕೋತೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಈ ಕುರ್ಮಾಗೆ ಇದೇ ಸ್ಪೆಷಲ್ಲು. ನೋಡಿ, ಎಲ್ಲ ಆಯಿತು. ಜೀರಿಗೆ, ಮೆಂತ್ಯ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹುರ್ಕೋತೀನಿ. ಇಲ್ಲಾಂದರೆ ಘಾಟ್ ಬರುತ್ತೆ, ಕೆಮ್ಮಾಗಿಬಿಡುತ್ತೆ. ಹಾಗಾಗಿ ನಾನು ಖಾರ ಕಡಿಮೆ, ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಬೇರೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು ನೀಟಾಗಿ. ನೀರು ಜಾಸ್ತಿ ಆಗಿಬಿಡುತ್ತೆ, ಬ್ಲಡ್ ಹಾಕಿದ್ರೆ ನೀರೆಲ್ಲ ಚೆಲ್ಲೋಗುತ್ತೆ ಅಂದ್ಬಿಟ್ಟು ನೀರು ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ತುಂಬ ಬಿಸಿ ಇತ್ತು. ಮೆಣಸಿನ್ಕಾಯಿ ಫ್ರೈ ಆಗಿದೆ, ತೆಗೆದಾಕ್ಬಿಟ್ಟು ಆಮೇಲೆ ಇದೆಲ್ಲ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಇದೆಲ್ಲ ಬೆಳ್ಳುಳ್ಳಿ, ಶುಂಠಿ, ಗೋಡಂಬಿ ಎಲ್ಲ ಇತ್ತಲ್ಲ, ಅದನ್ನೊಂಚೂರು ಫ್ರೈ ಮಾಡ್ಕೋತೀನಿ ಹಸಿ ವಾಸನೆ ಹೋಗೋ ಥರ. ಈರುಳ್ಳಿನ ಮೊದಲೇ ಎಣ್ಣೆಲಿ ಡೀಪ್ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಹಾಕೋದ್ರಿಂದನೇ ಕಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದು ತಣ್ಣಗಾಗೋವರೆಗೂ ಗೀ ರೈಸ್ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ತುಪ್ಪನೂ ನಾನು ಇವಾಗಲೇ ಹಾಕ್ಕೊಬಿಡ್ತೀನಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ.
ನೀವು ಟ್ರ ನೋಡಿ ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ ಈ ಸ್ಟೈಲಲ್ಲಿ ಗೀ ರೈಸು ತುಂಬ ಚೆನ್ನಾಗಿ ಬಂದಿತ್ತು. ವೆಜ್ ಕುರ್ಮಾಗೂ ಚೆನ್ನಾಗಿರುತ್ತೆ, ಪನ್ನೀರ್ ಮಾಡ್ಕೋಬೋದು, ಮಶ್ರೂಮ್ ಮಾಡ್ಕೋಬೋದು. ಇದೇ ಇದೇ ಸ್ಟೈಲಲ್ಲಿ ನೀವು ವೆಜಿಟೇರಿಯನ್ ಆಗಿದ್ದರೆ ಇದು ಪ್ಯೂರ್ ನಾನ್ ವೆಜ್ ಕಾಂಬೋ ಅಂತ ಹೇಳ್ಬೋದು. ನೋಡಿ, ಪಲಾವ್ ಎಲೆ ಮತ್ತು ಡ್ರೈ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅದು ಫ್ಲೇವರ್ ಬಿಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಗೋಡಂಬಿ ಹಾಕ್ಕೋತೀನಿ, ಆಪ್ಷನಲ್, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ವೆಜ್ಜಿಗಾದರೆ ದ್ರಾಕ್ಷಿನೂ ಹಾಕ್ಕೋತಾರೆ, ನನಗೆ ದ್ರಾಕ್ಷಿ ಇಷ್ಟ ಆಗೋಲ್ಲ, ಬರೀ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಈ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ, ಒಂದೆರಡು ಹಸಿ ಮೆಣಸಿನ್ಕಾಯಿ. ಇದು ಈರುಳ್ಳಿ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ನಿಮಗೆ ಸೇರ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಫ್ರೈ ಆಯಿತು ನೋಡಿ, ಸ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆವಾಗ ಒಂದೇ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಅಷ್ಟೇ, ನಮಗೆ ಮಸಾಲೆ ಜಾಸ್ತಿ ಆಗುತ್ತೆ ಅಂತ ಅನಿಸಿದ್ರೆ ಇದನ್ನು ನಾವು ಸ್ಕಿಪ್ ಮಾಡ್ಕೋಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಅಕ್ಕಿ ತೊಳೆದಿಟ್ಕೊಂಡು ಹಾಕ್ಕೋತಾ ಇದ್ದೀನಿ. ನಾನು ಮೂರು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಮಾಮೂಲಿ ರೈಸೇ ಇದು, ಬುಲೆಟ್ ರೈಸು. ಕೆಲವರು ಬಾಸುಮತಿ ರೈಸಲ್ಲಿ ಮಾಡ್ತಾರೆ, ನಾನು ಬುಲೆಟ್ ರೈಸಲ್ಲೇ ಮಾಡ್ಕೊಂಡಿದ್ದೀನಿ. ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸ್ ನೀರು ಹಾಕೋತೀನಿ. ಇದು ಬಿಸಿ ನೀರು ಹಾಕ್ಕೋತಾ ಇದ್ದೀನಿ, ಬೇಗ ಆಗುತ್ತೆ, ಅನ್ನ ಮುದ್ದೆ ಮುದ್ದೆ ಆಗೋಲ್ಲ ಅಂದ್ಬಿಟ್ಟು ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೋತಾ ಇದ್ದೀನಿ. ಬೇಗ ವಿಷಲ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಮಟನ್ ತೊಳೆದು ಕ್ಲೀನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಒಂದು ಕೆ ಜಿ ಮಟನ್ ಎತ್ತಿಟ್ಕೊಂಡಿದ್ದೀನಿ ನಾನು, ಅದಕ್ಕೆ ಕುರ್ಮಾಗೆ ತೋರಿಸಿದ್ದು. ಸ್ವಲ್ಪ ಕಾಯಿ ಹಾಕೋ, ಕಾಯಿ ನಾನು ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಹಸಿ ಫ್ರೆಶ್ ತೆಂಗಿನಕಾಯಿ ಹಾಕ್ಕೋತೀನಿ. ಕೆಲವರು ಕಾಯಿನೂ ಫ್ರೈ ಮಾಡ್ಕೊಂಡು ಹಾಕ್ಕೋತಾರೆ ಕುರ್ಮಾಗೆ, ಅದೊಂಥರ ಬೇರೆ ಥರನೇ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಾನು ಹಾಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಆ ಕಡೆ ಎತ್ತಿಟ್ಕೊಂಬಿಡ್ತೀನಿ, ಬ್ಲಡ್ಡೆಲ್ಲ ಬ್ಲಡ್ ತೆಗೆದಿಟ್ಬಿಟ್ಟು ಆಮೇಲೆ ಎತ್ತಿಟ್ಕೋತೀನಿ. ಸ್ವಲ್ಪ ನೀರಲ್ಲಿ ಬೇಯಿಸ್ಕೋಬೇಕು, ಆವಾಗ ಚೆನ್ನಾಗಾಗುತ್ತೆ. ಅದನ್ನೆಲ್ಲ ನಾನು ತೋರಿಸಿಲ್ಲ, ನೋಡೋದಕ್ಕೆ ಕಷ್ಟ ಆಗುತ್ತೆ, ವೆಜಿಟೇ ಒಂಥರ ಆಗ್ತಾಯಿರುತ್ತೆ, ಹಾಗಾಗಿ ನಾನು ತೋರಿಸಿಲ್ಲ ನೋಡಿ. ಒಂದೆರಡು ಕೇಸರಿ ದಳನ ಹಾಲು ಮತ್ತು ಸ್ವಲ್ಪ ಅದು ಅಕ್ಕಿ ಹಾಕಿ ನೀರು ಹಾಕಿದ್ನಲ್ಲ ಬಿಸಿ ನೀರು, ಅದರಲ್ಲಿ ಹಾಕಿ ನೆನೆಸಿಟ್ಕೋತಾ ಇದ್ದೀನಿ. ಇದೇ ಇದು ಆಪ್ಷನಲ್, ನನ್ನ ಹತ್ರ ಇತ್ತು ಕೇಸರಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಹೆಚ್ಚಿಬಿಟ್ಟು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ನಾನು ಕುಕ್ಕರ್ ಮುಚ್ಕೋತೀನಿ, ಆವಾಗ ಚೆನ್ನಾಗಾಗುತ್ತೆ ಅನ್ನ, ಅದಕ್ಕೆ ಉಡಿ ಉಡಿಯಾಗುತ್ತೆ. ಈಗ ಮಟನ್ ಕುರ್ಮಾಗೆ ಈ ಕಡೆ ಸೈಡು ಕುಕ್ಕರ್ ಇಟ್ಕೊಂಡೆ. ತುಂಬ ಹಶ್ವಾಗ್ಬಿಟ್ಟಿತ್ತು, ಸಂಡೇ ಬೇರೆ ಅಲ್ವಾ, ಮಕ್ಳಿಗೆ ಸಖತ್ತು ಹಶ್ವಾಗಿತ್ತು ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೆ. ಇವಾಗ ಆಯಿತು ನೋಡಿ, ಅದು ಸ್ವಲ್ಪ ನೆಂದಿದೆ ಕೇಸರಿ, ಇವಾಗ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಕೇಸರಿ ಹಾಕೋದ್ರಿಂದ.
ಹಾಗಾಗಿ ಇತ್ತು ನನ್ನ ಕಡೆ ಕೇಸರಿ, ನಾನು ಹಾಕ್ಕೋತಾ ಇದ್ದೀನಿ. ಒಂದೇ ಒಂದು ಸ್ಪೂನ್ ಹಾಲು ಮತ್ತು ಒಂದು ಸ್ಪೂನು ನೀರು. ಅಕ್ಕಿಗೆ ಹಾಕೋದ್ನಲ್ಲ ಅದೇ ನೀರು ತೆಗೆದಿಟ್ಕೊಂಡಿದ್ದೀನಿ, ಬಿಸಿ ನೀರು ಅದನ್ನೇ ಹಾಕ್ಬಿಟ್ಟು ಹಾಕಿದ್ದು. ಕುಕ್ಕರ್ ಮುಚ್ಕೋತಾ ಇದ್ದೀನಿ. ಒಂದು ವಿಷಲ್ ಆದರೆ ಸಾಕು, ಜಾಸ್ತಿ ಬೇಡ. ಇದು ಆನಿಯನ್ ಫ್ರೈ ಮಾಡಿದ್ನಲ್ಲ ಅದೇ ಆಯಿಲ್ ಹಾಕ್ಕೋತಾ ಇದ್ದೀನಿ ಕುರ್ಮಾಗೆ. ನೋಡ್ಬೋದು, ಒಂದು ಒಂದೂವರೆ ಚಮಚ ಚಿಕ್ಕದು, ನೋಡೋಕೆ ದೊಡ್ಡದಂತ ಅನಿಸುತ್ತೆ. ಈ ಸ್ವಲ್ಪ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕ್ಕೋತೀನಿ ಚೂರು. ಡೈರೆಕ್ಟ್ ಮಟನ್ ಹಾಕಿದ್ರೆ ಅದು ಹಂಗಂಗೆ ಕುಕ್ಕರ್ಗೆ ಇಟ್ಕೊಂಬಿಡುತ್ತೆ. ಹಾಗಾಗಿ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚೂರು ಫ್ರೈ ಆದಮೇಲೆ ಅರಿಶಿನ ಪುಡಿ ಹಾಕ್ಕೊಂಡು ಮಟನ್ ಹಾಕ್ಕೋತಾ ಇದ್ದೀನಿ. ಇದು ಒಂದು ಕೆ ಜಿ ಮಟನ್ನು ನೋಡಿ. ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗೆ, ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆ ನೀರು ಬಿಡಬೇಕು, ಮಟನ್ ನೀರು ಬಿಟ್ಟಾಗಲೇ ಚೆನ್ನಾಗಿ ಬರುತ್ತೆ ಮಸಾಲೆ. ಅಷ್ಟರಲ್ಲಿ ನಾವು ಮಸಾಲೆ ರುಬ್ಕೋಬೋದು. ಬೇಗ ಬೇಗ ಆಯಿತು. ಆದರೂ ಮಕ್ಳಿಗೆ ಸ್ವಲ್ಪ ಹಶ್ವಾಗ್ತಿತ್ತು, ಸಂಡೇ ಬೇರೆ ಅಲ್ವಾ, ಎದ್ದಿದ್ದು ಲೇಟು. ಅರಿಶಿನ ಪುಡಿ ಮತ್ತು ಉಪ್ಪು ಇವಾಗ ಹಾಕ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆಲಿ ಹಾಗೆ ಫ್ರೈ ಮಾಡ್ಕೋತೀನಿ, ಆಗ್ತಾ ಇರಲಿ. ಅಷ್ಟರಲ್ಲಿ ನಾನು ಮಸಾಲೆ ರುಬ್ಕೊಂಬರ್ತೀನಿ ನೋಡಿ. ಗೋಡಂಬಿ ಬೆ ನಾನು ನೀವು ಗೋಡಂಬಿ ಜಾಗದಲ್ಲಿ ಕಡಲೆನೂ ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಗೋಡಂಬಿ ಹಾಕ್ಕೊಂಡಿದ್ದೀನಿ, ರಿಚಾಗಿ ಬರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಏನೇನು ಫ್ರೈ ಮಾಡ್ಕೊಂಡಿದ್ವೋ ಅದನ್ನೆಲ್ಲ ಇವಾಗ ಪೇಸ್ಟ್ ಮಾಡ್ಕೊಂಬರೋಣ. ಈಗ ಆನಿಯನ್ ಇದು ತುಂಬ ಸ್ಪೆಷಲ್ಲು ಟೇಸ್ಟ್ ಕೊಡುತ್ತೆ ಇದು ಆನಿಯನ್ ಡೀಪ್ ಫ್ರೈ ಮಾಡ್ಕೊಂಡಿರೋದು. ಅದು ನಾಲ್ಕು ಈರುಳ್ಳಿ ಅದು ಫ್ರೈ ಆದಮೇಲೆ ಹಂಗೆ ಕಾಣಿಸ್ತಿದೆ ಅಷ್ಟೇ. ಸ್ವಲ್ಪ ಕಾಯಿ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಇದು ಕೊತ್ತಂಬರಿ ಪುದೀನ. ಫಸ್ಟ್ ಇದನ್ನು ರುಬ್ಕೊಂಬರ್ತೀನಿ. ಆಮೇಲೆ ಧನಿಯಾ ಪುಡಿ ನಿಮ್ಮ ಟೇಸ್ಟ್ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಇದು ಒಂದು ವಿಷಲ್ ಆಯಿತು, ಆಫ್ ಮಾಡಿದೆ. ರೈಸ್ ರೆಡಿ ಆಯಿತು, ಕುರ್ಮಾ ಒಂದಾದರೆ ಆಯಿತು. ಒಂದೆರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ. ನಾವು ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಖಾರ ಪುಡಿ ಸ್ಕಿಪ್ಪು. ಆಮೇಲೆ ಒಂದೇ ಒಂದು ಟೊಮೆಟೊ, ಟೊಮೆಟೊನೂ ಅಷ್ಟೇ ಹಾಕ್ಕೊಂಡ್ರೂ ನಡೆಯುತ್ತೆ, ಹಾಕ್ಕೊಂಡಿಲ್ಲ ಅಂದ್ರೂ ನಡೆಯುತ್ತೆ. ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು, ಕೆಲವ್ರು ಮಟನ್ ಸಾಂಬಾರಿಗೆ ಟೊಮೆಟೊ ಹಾಕ್ಕೊಳ್ಳೋದಿಲ್ಲ, ಮಟನ್ ಚಿಕನ್ಗೆ ನಾನು ಹಾಕ್ಕೋತೀನಿ. ನಿಮ್ಮ ಇಷ್ಟ, ನಿಮಗಿಷ್ಟ ಇದ್ದರೆ ಸೇರಿಸ್ಕೋಬೋದು. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಮಸಾಲೆದು, ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಅದು ನೀರೆಲ್ಲ ಡ್ರೈ ಆದಮೇಲೆ ಮಟನ್ದು ಆಮೇಲೆ ಖಾರ ಸೇರಿಸ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಟೇಸ್ಟ್. ತೋರಿಸ್ತೀನಿ, ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದೆಲ್ಲ ಆಂಧ್ರ ಸ್ಟೈಲು, ಸ್ವಲ್ಪ ಖಾರ ಜಾಸ್ತಿ ಅಲ್ವಾ ಅವರು, ಹಾಗಾಗಿ ನಾನು ಹಸಿ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ, ಒಣಗಿದ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿರೋದ್ರಿಂದ ಕಲರ್ ಆ ಥರ ಬಂದಿದೆ. ಎಷ್ಟು ತುಂಬ ಚೆನ್ನಾಗಿತ್ತು, ಮಕ್ಳಿಗೆ ಸಖತ್ ಇಷ್ಟ ಆಯಿತು. ಮಟನ್ ಯಾವಾಗಲೂ ಅಪರೂಪಕ್ಕೊಮ್ಮೆ ಮಾಡೋದು, ಜಾಸ್ತಿ ಚಿಕನ್ನೇ ಮಾಡೋದು. ನೋಡಿ ಇಷ್ಟು ಆದರೆ ಸಾಕು. ಸ್ವಲ್ಪ ಗಟ್ಟಿನೇ ಇದು ಮಾಡ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಚಪಾತಿ ತಿನ್ನಬೇಕು, ಜೊತೆಗೆ ಅದು ರೈಸ್ ಬೇರೆ ಇತ್ತಲ್ಲ, ಎರಡಕ್ಕೂ ಆಗೋ ಥರನೇ ಮಾಡ್ಕೊಂಡಿದ್ದೀನಿ. ದೋಸೆ, ಚಪಾತಿ, ಇಡ್ಲಿ ಎಲ್ಲದಕ್ಕೂ ಆಗುತ್ತೆ ಈ ಕುರ್ಮ. ಈವನ್ ಮುದ್ದೆನೂ ಚೆನ್ನಾಗಿರುತ್ತೆ, ಇದರಲ್ಲಿ ಮುದ್ದೆ ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಸಾಕಾಗಿಲ್ಲ, ಹಾಗಾಗಿ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಮಟನ್ ಬೆಂದೋಗುತ್ತೆ. ನೋಡ್ಕೊಳ್ಳಿ, ನೀವು ಏನಾದರೂ ಇದಾಗಿದ್ದರೆ ಜಾಸ್ತಿನೇ ಕೂಗಿಸ್ಕೊಳ್ಳಿ, ಜಾಸ್ತಿ ಬಲ್ತಿದ್ರೆ. ಸ್ವಲ್ಪ ಕಸೂರಿ ಮೆಥಿ ಹಾಕ್ಕೋತಾ ಇದ್ದೀನಿ ನಾನು. ಇತ್ತು ಮನೇಲಿ ಹುರಿದಿಟ್ಕೊಂಡಿದ್ದೆ, ಅದನ್ನು ಚೂರು ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಈಗದು ನಾನಲ್ಲಿ ತೆಗಿತಾ ಇರೋದು ಬ್ಲೆಡ್ಡು ಬೆಂದಿದೆ, ಅದನ್ನು ಹಾಗೆ ಬಿಸಿ ನೀರಿಂದ ತೆಗೆದಿಟ್ಕೋತಾ ಇದ್ದೀನಿ. ತಣ್ಣೀರಲ್ಲಿ ಒಂದು ಸಲ ವಾಶ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಪುಡಿ ಪುಡಿ ಥರ ಮಾಡಿಕೊಂಡು ಪಲ್ಯ ಮಾಡ್ಕೋತೀನಿ. ತುಂಬ ಚೆನ್ನಾಗಿತ್ತು ಅದು ಪಲ್ಯ ಕೂಡ, ಮಕ್ಳಿಗೆ ಇಷ್ಟ ಆಯಿತು. ಅಂದರೆ ನಮ್ಮ ಮಮ್ಮಿ ಎಲ್ಲ ಮಾಡಿಕೊಡ್ತಾಯಿದ್ರು ನಮಗೆ, ನಾನು ಆ ಥರನೇ ಮಾಡಿದ್ದೀನಿ, ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ. ಮೊದಲು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಇದೊಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಿದ್ದಂಗೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಈರುಳ್ಳಿ ಇದು ರೆಡ್ ಆಗಬೇಕು, ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಈಗ ನೀವೆಲ್ಲ ಮೊಟ್ಟೆ ಪಲ್ಯ ಹೇಗೆ ಮಾಡ್ತೀರೋ ನಾನು ಇದನ್ನು ಹಾಗೆ ಮಾಡೋದು. ಅಂದರೆ ಇದು ಬೇಯಿಸಿಟ್ಕೊಂಡಿರ್ತೀವಿ ಅಷ್ಟೇ. ಸೈಡಲ್ಲಿ ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಚೂರು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋತೀನಿ. ನನಗಿಷ್ಟ ಆಗುತ್ತೆ ಹಾಗಾಗಿ ಹಾಕ್ಕೋತೀನಿ. ನಿಮಗೆ ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಂದು ಅರ್ಧ ಸ್ಪೂನು, ತುಂಬ ಜಾಸ್ತಿನೂ ಬೇಡ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಸ್ವಲ್ಪ ಉಪ್ಪು, ಇದು ಮೆಣಸಿನ ಪುಡಿ ಹಾಕೋತೀನಿ ನಾನು ಇದಕ್ಕೆ, ಹಾಗಾಗಿ ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಅಂದರೆ ಅದು ಖಾರನೂ ಇರಲಿಲ್ಲ ಹಸಿ ಮೆಣಸಿನ್ಕಾಯಿ. ಲಾಸ್ಟಲ್ಲಿ ಸ್ವಲ್ಪ ಕಾಳು ಮೆಣಸಿನ ಪುಡಿನೂ ಸೇರಿಸ್ಕೊತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ, ಈರುಳ್ಳಿ ಬೇಯಲಿ ಅಂತ ಅಂದ್ಬಿಟ್ಟು. ಉಪ್ಪು ಹಾಕಿದ್ರೆ ಈರುಳ್ಳಿ ಬೇಗ ಬೇಯುತ್ತೆ, ಹಾಗಾಗಿ ತುಂಬ ಚೆನ್ನಾಗಿತ್ತು ಇದಂತೂ. ಮಸ್ಟ್ ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತಂದರೆ. ಅದು ಬ್ಲೆಡ್ ಇದೆಯಲ್ಲ, ಅದನ್ನು ಬೇಯಿಸ್ಕೊಂಡು ಮಾಡೋದೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಅದು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಚೂರು ಧನಿಯಾ ಪುಡಿ ಹಾಕ್ಕೋತೀನಿ, ನಿಮ್ಗೆ ಬೇಕು ಅಂದರೆ ಹಾಕ್ಕೋಬೋದು. ನಾನು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನೂ ಸೇರಿಸ್ಕೋತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.
ನೋಡಿ, ಈ ಧನಿಯಾ ಪುಡಿ ಹಸಿ ವಾಸನೆ ಹೋಗಬೇಕು. ಅದ್ರ ಜೊತೆಗೆ ಸ್ವಲ್ಪ ಒಂದು ಅರ್ಧ ಸ್ಪೂನು ಖಾರ ಪುಡಿನೂ ಸೇರಿಸ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಹಾಕಿದ ಹಸಿಮೆಣ್ಸಿನ್ಕಾಯಿ ಖಾರ ಇರಲಿಲ್ಲ, ಹಾಗಾಗಿ. ಉಪ್ಪು ಖಾರ ಎಲ್ಲ ಸರಿ ಇದ್ದರೆ ತಾನೇ ಚೆನ್ನಾಗಿರೋದು. ಒಂದು ಐದಾರು ಮೊಟ್ಟೆನ ಹಾಕ್ಕೋತಾ ಇದ್ದೀನಿ ನಾನಿದು ಒಡೆದ್ಬಿಟ್ಟು ಸೇರಿ ಮೊಟ್ಟೆ ಸೇರಿಸ್ಕೋತಾ ಇದ್ದೀನಿ. ಮೊಟ್ಟೆನೂ ಸೇರಿಸಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೋತೀನಿ ಮೊಟ್ಟೆಗೆ ಮಾತ್ರ. ಈರುಳ್ಳಿಗೆ ಹಾಕ್ಕೊಂಡಿದ್ದೀನಿ, ಮೊಟ್ಟೆಗೂ ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ ಅಂತ. ಆ ಸ್ವಲ್ಪ ಮೊಟ್ಟೆ ಫ್ರೈ ಆಗಬೇಕು ಚೆನ್ನಾಗಿ. ಈಗ ನೀವು ಮೊಟ್ಟೆ ಪಲ್ಯ ಎಲ್ಲ ಮಾಡ್ತೀರಲ್ಲ ಆ ಥರನೇ. ಇದಕ್ಕೆ ಕಾಯಿ ಮತ್ತು ಕೊತ್ತಂಬರಿನೂ ಸೇರಿಸ್ಕೋತೀನಿ. ಡಿಫ್ರೆಂಟ್ ಟೇಸ್ಟ್ ಇತ್ತು ಮಾತ್ರ, ಚೆನ್ನಾಗಿತ್ತು. ಚಪಾತಿನೂ ಮಾಡ್ಕೊಂಡಿದ್ದೆ ಜೊತೆಗೆ. ಆ ಪಲ್ಯದಲ್ಲಿ ಚಪಾತಿನೂ ತಿಂದರು ಮತ್ತು ರೈಸು ತಿಂದರು. ಮಕ್ಳಿಗೆ ತುಂಬ ಇಷ್ಟ ಆಯಿತು. ಮೇಯ್ನ್ ನಾವು ಮಾಡೋದು ಯಾರಿಗೋಸ್ಕರ ಹೇಳಿ, ಮಕ್ಕಳು ತಿನ್ನಬೇಕು ಅಂತ. ಅವ್ರಿಗೆ ಇಷ್ಟ ಆಯಿತು ಅಂದರೆ ಅಪ್ಪ ಮನೆಯವ್ರಿಗೆಲ್ಲ ಇಷ್ಟ ಆದಂಗೆ. ನೋಡಿ, ಈಗ ಬ್ಲಡ್ಡು ತೆಗೆದಿಟ್ಟಿದ್ನಲ್ಲ, ಸ್ವಲ್ಪ ಪುಡಿ ಪುಡಿ ಮಾಡಿಟ್ಕೊಂಡಿದ್ದೆ. ನನ್ನ ಮಗಂಗೆ ಕೊಟ್ಟಿದ್ದೆ ಸ್ವಲ್ಪ ಮಾಡಿಕೊಡು ಅಂತ ಮಾಡಿಟ್ಟಿದ್ದ. ಅದನ್ನು ಮಿಕ್ಸ್ ಮಾಡ್ಕೋತೀನಿ ಮೊಟ್ಟೆ ಜೊತೆಗೇ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿದ್ನಲ್ಲ ಅದ್ರ ಜೊತೆಗೇ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ತು ಫ್ರೆಶ್ ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಮಕ್ಕಳು ಹಾಗಾಗೆ ತಿನ್ಕೋತಾಯಿದ್ರು ಸೈಡಲ್ಲಿ. ಬೀಟ್ರೋಟ್ ಪಲ್ಯ ಥರ ಇತ್ತು, ಕಲರು ಹಾಗೆ ಇತ್ತು, ಟೇಸ್ಟು ಸ್ವಲ್ಪ ಹಂಗೆ ಅನ್ನಿಸ್ತಿತ್ತು, ಚೆನ್ನಾಗಿತ್ತು. ತೋರಿಸ್ತಿದ್ದಾನೆ ಸಾಂಬಾರು ನೋಡಿ ಅಂತ ಅಂದ್ಬಿಟ್ಟು, ಬೆಂದಿದೆಯಾ ಅಂತ ಅಂದ್ಬಿಟ್ಟು ನನ್ನ ಮಗ ಬಂದು ನಿಂತ್ಕೊಂಡು ಕೀಟ್ಲೆ ಮಾಡ್ತಿದ್ದ ನನಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪಕ್ಕದಲ್ಲಿ ಏನೋ ಮ ಏನೋ ಕೇಳ್ತಿದ್ದ, ಹ್ಞೂ ಅಂತ ಅಂದೆ. ಏನು ಏನೋ ಕಡಲೆಕಾಯಿ ಇತ್ತು, ಕಡಲೆಕಾಯಿ ತಿಂತಾಯಿದ್ದಾನೆ ಸುಲ್ಕೊಂಡು. ಹಶ್ವಾಗ್ಬಿಟ್ಟಿತ್ತು ಅವ್ರಿಗೆ, ಆಗಲೇ ಹತ್ತು ಹತ್ತುವರೆ ಆಗ್ಬಿಟ್ಟಿತ್ತು. ತಿಂಡಿ ಟೈಮಿಗೆ ಮಾಡ್ತಾಯಿದ್ದಿದ್ದು. ಅವ್ರಿಗೆ ತುಂಬ ಹಶ್ವಾಗ್ಬಿಟ್ಟಿತ್ತು, ಹಾಗಾಗಿ ಕಡಲೆಕಾಯಿ ತಿನ್ಕೊಂಡು ಆಯಿತಾ ಆಯಿತಾ ಅಂತ. ಎಲ್ಲ ರೆಡಿ ಆಯಿತು. ಇವಾಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೋತೀನಿ, ಅದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ವೆಜಿಟೇರಿಯನ್ ಆಗಿದ್ದರೆ ದಯಮಾಡಿ ನೋಡಲೇಬೇಡಿ, ನಿಮ್ಗೆ ಇಷ್ಟ ಆಗಲ್ಲ. ಅಯ್ಯೋ ಏನಪ್ಪ ಯಾವಾಗಲೂ ನಾನ್ ವೆಜ್ ತಿಂತಾರೆ ಅನ್ಕೋತೀರ, ಬಟ್ ಮಾಡೋದೇ ವಾರಕ್ಕೊಮ್ಮೆ ಅಷ್ಟೇ. ಮಕ್ಕಳಿದಾರಲ್ಲ ಅವ್ರು ಕೇಳ್ತಾರೆ, ಹಾಗಾಗಿ ಮಾಡಿಕೊಡ್ಲೇಬೇಕು. ನೋಡಿ ಒಂದೆರಡು ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ಕೋತೀನಿ. ಅದು ಅದೇ ಡಿಫ್ರೆಂಟಾಗಿತ್ತು ಟೇಸ್ಟು. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕ್ಕೊಳ್ಳಲ್ಲ. ಪುಟ್ಟ ಮಕ್ಕಳಿದ್ರೆ ನೀವು ಸ್ಕಿಪ್ ಮಾಡ್ಬೋದು, ಖಾರ ತಿನ್ನಲ್ಲ ಮಕ್ಕಳು ಅನ್ನೋರು. ಇದು ಸ್ವಲ್ಪ ಉಪ್ಪು ಖಾರ ಎಲ್ಲ ಇದ್ರೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಚೆನ್ನಾಗೆ ಜೋರು ಉರಿ ಮಾಡಿಕೊಂಡು ಹೈ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆವಾಗ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಟೇಸ್ಟು ತುಂಬ ಚೆನ್ನಾಗಿತ್ತು. ಮಸ್ಟು ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಗೀ ರೈಸು ಅಷ್ಟೇ, ನೀವು ವೆಜ್ ಕುರ್ಮ ಮಾಡ್ಕೋಬೋದು ಅಥವಾ ಗ್ರೇವಿ ಮಾಡಿದ್ದೀನಲ್ಲ ಮಟನ್ ಗ್ರೇವಿ, ಅದ್ರ ಜೊತೆಗೆ ಚಪಾತಿ, ದೋಸೆ, ಇಡ್ಲಿ, ಈವನ್ ಮುದ್ದೆನೂ ತುಂಬ ಚೆನ್ನಾಗಿರುತ್ತೆ. ಅನ್ನ ಮುದ್ದೆಗೂ ಮಾಡ್ಕೋಬೋದು. ಆಂಧ್ರ ಸ್ಟೈಲಲ್ಲಿ ಮಾಡಿದ್ದು ಮಟನ್ ಗ್ರೇವಿ ಸಖತ್ ಚೆನ್ನಾಗಿತ್ತು. ಇವಾಗ ನೆನೆಸ್ಕೊಂಡ್ರೂ ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು. ಎರಡು ಟೈಮು ಊಟ ಮಾಡಿದ್ರು ಮಕ್ಕಳು. ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸೊಬ್ರಿಗೆ ಸಪೋರ್ಟ್ ಮಾಡಬೇಕಲ್ವ. ನನ್ನ ಮಗಂಗೆ ಕೊಡ್ತಾಯಿದ್ದೀನಿ, ಟೇಸ್ಟ್ ನೋಡು ಉಪ್ಪು ಹೇಗಿದೆ ಅಂತ. ಕಡಿಮೆ ಆದ್ರೂ ಏನು ವರಿ ಮಾಡೋ ಹಾಗಿಲ್ಲ, ಸೇರಿಸ್ಕೋದು, ಮೇಲುಪ್ಪು ಹಾಕ್ಕೋಬೋದು. ಟ್ರೈ ಮಾಡಿ ನೋಡು ಅಂತ, ಟೇಸ್ಟ್ ಮಾಡಿ ನೋಡು ಅಂತ ಅಂದ್ಬಿಟ್ಟು ಕೊಟ್ಟೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡ್ತೀರಾ ಅಲ್ವಾ? ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಓಕೆನಾ? ನೋಡಿ ಹೇಗೆ ಬಂದಿತ್ತು ಅಂತಲೂ ತೋರಿಸ್ತಾ ಇದ್ದೀನಿ. ಹೀಗಿತ್ತು ಗೀ ರೈಸು. ಚಪಾತಿ ಮಾಡೋದೇನು ನಾನು ತೋರಿಸಿಲ್ಲ, ನಮ್ಮ ಮಾಮೂಲಿಯಾಗೆ ಮಾಡ್ತೀವಲ್ಲ ನೋಡಿ. ಮಿಕ್ಸ್ ಮಾಡ್ಕೋತೆ, ಅದು ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೆ, ಇನ್ನೊಂದು ಕೈಲಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ಕುಕ್ಕರ್ ಬೇರೆ ಜಾರ್ತಾ ಇತ್ತು, ಹಾಗಾಗಿ ಕಷ್ಟ ಆಗ್ತಿತ್ತು ನನಗೆ ವೀಡಿಯೋ ಮಾಡ್ಕೊಳ್ಳೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಗೀ ರೈಸ್ ಅಂತೂ ಸಖತ್ತಾಗಿತ್ತು, ಟೇಸ್ಟು ಚೆನ್ನಾಗಿತ್ತು, ಆ ಗ್ರೇವಿ ಜೊತೆ ಸಖತ್ ಕಾಂಬಿನೇಷನ್ನು. Thank you.